ಇವತ್ತು ನಮ್ಮ ಸ್ಕೂಲಾಗೆ ಪೇರೆಂಟ್ಸ್ ಮೀಟಿಂಗ್ ಹೇಳವ್ರೆ. ಹ್ಮ್, ಅಪ್ಪ ಇನ್ನು ಅಮ್ಮ ಇನ್ನು ಇಲ್ಲ ನಿಮ್ಮ ಪೋಷಕರನ್ನು ಕರ್ಕೊಂಬರ್ರಿ ಅಂತ ಹೇಳವ್ರೆ. ನಾನು ಯಾರನ್ನು ಕರ್ಕೊಂಡು ಹೋಗೋಣಪ್ಪ? ನಮ್ಮ ಅಪ್ಪ ಹಿಂಗ್ ಕರ್ಕೊಂಡು ಹೋದ್ರೆ ನಮ್ಮ ಅಪ್ಪಯ್ಯ ಕುಡಿದು ಬಂದು ಮೇಷ್ಟ್ರನ್ನೇ ಬೈತೈತಿ. ಹ್ಮ್, ಇನ್ನ ನಮ್ಮ ಅಜ್ಜಿ ಕರ್ಕೊಂಡು ಹೋಗೋಣ, ನಮ್ಮ ಅಮ್ಮ ಹಿಂಗ್ ಕರ್ಕೊಂಡು ಹೋಗೋಣ ಅಂದ್ರೆ ಅವ್ರಿಬ್ರು ಸೇರ್ಕೊಂಡು ನನ್ನ ಮೇಲೆ ಚಾಡಿ ಹೇಳ್ತಾರೆ ಮೇಷ್ಟ್ರಿಗೆ, ಓದ್ಕಮಲ್ಲ ಬರ್ಕಮಲ್ಲ, ಇವನು ಅಳುತ್ತಾನೆ ಯಾವಾಗಲೂ ತೀಟಿಗೆ ಮಾಡ್ತಾನೆ ಅಂತಾನೆ. ಈಗ ಯಾರನ್ನು ಕರ್ಕೊಂಡು ಹೋಗೋಣಪ್ಪ? ನಾನಂತೂ ನಂಗಂತೂ ತಲೆ ಕೆಟ್ಟೋಗೈತೆ ಹೋಗ್ರ ತಾಸ್ಕಿ.
ಲೋ ಲೋ ಮಂಜ ಮಂಜ, ಆ, ಮತ್ತೀಗ ನೀನು ಸ್ಕೂಲ್ ತಕ ಯಾರನ್ನೂ ಕರ್ಕೊಂಬಚ್ಚಲ್ಲ ಪೇರೆಂಟ್ಸ್ ಮೀಟಿಂಗ್ಗೆ? ನೆನೆ ದಿನ ಮೇಷ್ಟ್ರು ಹೇಳಿದ್ರಲ್ಲ ಹೆಡ್ ಮೇಷ್ಟ್ರು, ನಿಮ್ಮ ಅಪ್ಪ ಇನ್ನೋ ನಿಮ್ಮ ಅಮ್ಮ ಇನ್ನೋ ಯಾರನ್ನ ಕರ್ಕೊಂಬರ್ರಿ ಅಂತಾನ, ಯಾರನ್ನು ಕರ್ಕೊಂಬಚ್ಚೋ ನೀನು?
ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಕಣಲೇ ಪ್ರದೀ ಹ್ಮ್, ಪ್ರದೀಪ. ಮತ್ತೆ ನಮ್ಮ ಅಜ್ಜಿ ಕರ್ಕೊಂಡು ಹೋದ್ರೆ, ನಮ್ಮ ಅಮ್ಮ ಹಿಂಗ್ ಕರ್ಕೊಂಡು ಹೋದ್ರೆ ಏನಿಲ್ಲ ಕಣಲೇ, ನನ್ನ ಮೇಲೆ ಇಲ್ಲದ್ದೆಲ್ಲ ಚಾಡಿ ಹೇಳ್ತಾರ ಅವರು. ಹ್ಞೂ, ನಾನು ಓದ್ಕಮಲ್ಲ ಬರ್ಕಮಲ್ಲ ಅಂತ ಹೇಳಿ ಮೇಷ್ಟ್ರ ತೆಗೆ ಏರಿ ಕುಸ್ತಾರೆ. ಅದಕ್ಕೆ ನಾನು ಏನ್ ಮಾಡ್ತೀನಿ ಗೊತ್ತೇ? ನಮ್ಮ ತಾತ ಐತಲ್ಲ, ನಮ್ಮ ತಾತನ್ ಕರ್ಕೊಂಡು ಹೋಗ್ತೀನಿ ಸುಮ್ಮನೆ. ಹ್ಞೂ, ನಮ್ಮ ತಾತ ಹೆಂಗೋ ನನ್ನ ಬೈಯಲ್ಲ, ನಾನಂದ್ರೆ ಇಷ್ಟ ನಮ್ಮ ತಾತಗೆ. ಆ ತಾತ ಇಲ್ಲಿಂದನೇ ಹೇಳ್ಕೊಂಡು ಕರ್ಕೊಂಡು ಹೋಗ್ತೀನಿ. ಎಲ್ಲ ಹೇಳ್ಕೊಂಡು ಕರ್ಕೊಂಡು ಹೋಗಿ ಮೇಷ್ಟ್ರ ಮುಂದೆ ನಿಲ್ಲಿಸ್ತೀನಿ. ಆವಾಗ ನಮ್ಮ ತಾತ ಹೇಳ್ತೈತಿ, ನಮ್ಮ ಹುಡುಗ ಓದ್ಕೊಂತಾನೆ, ತೀಟಿಗೆ ಮಾಡಲ್ಲ, ಹಾ ಹುಡುಗ ಬಯಸ್ತಾ ಅದು ಇದು ಅಂತ ಎಲ್ಲ ಹೇಳ್ತೈತಿ ನಮ್ಮ ತಾತ. ಅವಾಗ ಮೇಷ್ಟ್ರು ಸುಮ್ಮನೆ ಆಗ್ತಾರೆ.
ಲೋ ಮಂಜ, ನಾನು ನಿಮ್ಮ ತಾತನ್ನೇ ಕರ್ಕೊಂಡು ಹೋಗ್ತೀನಿ ಕಣ ಜೊತೆಗೆ. ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಗೊತ್ತಲ್ವೇನಲ್ಲಿ ಯಾತೆತ್ತ ಹೇಳ್ತಾರ ಕಣಲ್ಲ ಮೇಷ್ಟ್ರು ತಗೆ. ನಾವು ಇಬ್ರು ಮೊದ್ಲೇ ಹುಟ್ಟು ತೀಟ್ಗೆ ನನ್ನ ಮಕ್ಕಳು, ಊರರ್ತಗೆಲ್ಲ ಬೈಸ್ಕೊಂಡಿದೀವಿ. ಬ್ಯಾರ್ಯಾರು ಯಾರನ್ನೇ ಸ್ಕೂಲ್ ತಗ ಕರ್ಕೊಂಡೋದ್ರು ನಮ್ಮ ಮೇಲೆ ಚಾಡಿ ಹೇಳಿ ಹೇಳ್ತಾರೆ, ಕಂಪ್ಲೇಂಟ್ ಹೇಳ್ತಾರೆ. ಅದಕ್ಕೆ ಒಂದು ಕೆಲಸ ಮಾಡೋಣ ಮಂಜ, ನಾನು ನೀನು ಇಬ್ರು ನಿಮ್ಮ ತಾತನ್ನೇ ಕರ್ಕೊಂಡು ಹೋಗೋಣ. ಹ್ಞೂ, ಇಬ್ರು ನನ್ನ ಮೊಮ್ಮಕ್ಕಳೇ ಕಣಪ್ಪ ಇವರು. ಅದಕ್ಕೇನ ಅಣ್ಣ ತಮ್ಮದೂರು ನಾವು. ಅವ್ರ ಅಪ್ಪಯ್ಯರಿಗೆ ಬದುಕಿತ್ತು, ಬ ಬರೋಕ್ಕಾಗಲಿಲ್ಲ, ಕೆಲ್ಸಗಳಿದ್ವು. ಅದಕ್ಕೇನ ನಾನೇ ಬಂದಿದ್ದೀನಿ ಇವ್ರ ಪರವಾಗಿ ಅಂತಾನ ಏಳಸನ ಇಬ್ಬರು ತಗೋನು. ಹಾಂ, ಆ ತಾತನ್ ತಗ ಏಳ್ಸನ, ಸರಿನಾ?
ಲೋ ಪ್ರದೀಪ, ಬೇಡ ಸುಮ್ಕಿರಲಿ, ನಿಮ್ಮ ಅಮ್ಮ ಹಿಂಗ್ ಕರ್ಕಂಬ. ನಾನ್ ನಮ್ಮ ತಾತನ್ನ ನನ್ನ ಒಬ್ನಿಗೆ ಅಪ್ಪ ಕರ್ಕೊಂಡು ಹೋಗೋದು, ನಿನಗ್ ಕಳ್ಸಲ್ಲ. ಮೊದ್ಲೇ ಪೇರೆಂಟ್ಸ್ ಮೀಟಿಂಗ್ ಅಂತ ಮಾಡ್ತಾರೆ. ಅವ್ರ ಅವ್ರ ಅಪ್ಪಯ್ಯ, ಅವ್ರ ಅಮ್ಮಯ್ಯ, ಅವ್ರ ತಾತ ಅಜ್ಜಿಗಳೆಲ್ಲ ಗೊತ್ತೈತೆ ಮೇಷ್ಟ್ರಿಗೂನು. ಸುಮ್ಮನೆ ಆಮೇಲೆ ಆ, ಏನಿಲ್ಲ, ಗೊತ್ತಾದ್ರೆ ಏರಿಕ್ತಾರೆ. ಬೇಡ ಸುಮ್ಕಿರು, ನಾನ್ ನಮ್ ತಾತನ್ ಕರ್ಕೊಂಡು ಹೋಗ್ತೀನಿ, ನೀನ್ ನಿಮ್ಮ ಅಮ್ಮಯ್ಯನ್ ಕರ್ಕಂಬ. ಹ್ಮ್.
ಏನು ಇವ್ರ ತಾತ ಸೌದೋಗ್ತೈತಿ ಎಂಬುದ್ರ ಹಿಂಗೆ ಹೇಳ್ತಾನಪ್ಪ. ಸರಿ ಬಿಡ ಆತು, ನಿಮ್ಮ ತಾತ ನೀನು ಕರ್ಕೊಂಡೋಗುವ, ನಾನು ಯಾರನ್ನ ಕರ್ಕೊಂಬರ್ತೀನಿ. ಏನು ಇವ್ರ ತಾತನ ಕರ್ಕೊಂಡೋದ್ರೆ ಇವ್ರ ತಾತನ ಗಂಟು ಹೋಗೈತಿ ಎಂಬುದ್ರಂಗೆ ಹೇಳ್ತಾನೆ.
ಅಯ್ಯ, ನಮ್ ತಾತ ಇತ್ಲೆ ಬತ್ತೈತೆ. ತಾತಾಯ್, ಬಾಯ್ಲ್ ಬಾಯ್ಲ್ ಬಾಯ್ಲಿ. ಆಗ ಬಂತು ನಮ್ ತಾತ ಹೆಂಗನ ನೋಡಿ. ಇವಾಗೆಲ್ಲ ಹೇಳ್ತೀನಿ ನಮ್ ತಾತಗೆ.
ಏನೇ ಪಾಪ ಮಂಜಣ್ಣ, ಇದ್ಯಾಕಲ್ಲ ಇಲ್ಲಿ ನಿಂತ್ಕೊಂಡಿದ್ಯಾ? ಆ ಯಾಕೋ ಅಲ್ಲೇ ಉಂಡೇನಲ್ಲ?
ತಾತೋ, ನಿನ್ನೆ ಕಾಯ್ಕೊಂಡ್ ನಿಂತ್ಕೊಂಡಿದ್ದೆ, ಹೊಲ್ತಕ್ ಹೋಗಿದ್ದಲ್ಲ ನೀನು, ಈಟೊತ್ತಾದ್ರೂ ಬರ್ಲಿಲ್ಲ, ಎಲ್ಗೋತು ತಾತ ಅಂತನ ಕಾಯ್ಕೊಂಡ್ ನಿಂತ್ಕೊಂಡಿದ್ದೆ. ಹ್ಞೂ, ನಾನು ನೀನು ಇಬ್ರು ಜೊತೆಗೆ ಉಂಬನ ಅಂತಾನ ಉಂಡು ನಾನು ಸ್ಕೂಲ್ಗೆ ಹೋಗ್ಬೇಕಂತ. ಅದಕ್ಕೆ ತಾತ ಎಲ್ಲಿ ತಾತ ಎಲ್ಲಿ ಅಂತಾನ ಕಾಯ್ಕೊಂಡ್ ನಿಂತ್ಕೊಂಡಿದ್ದೆ. ಹ್ಞೂ.
ಯಲ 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 ನಾಟುಗಾರ್ ನನ್ನ ಮಗನೇ, ನಂತಗೆ ನೀನು ಡವ್ ಇಳಿಸಕ್ ಬಚ್ಚಲ್ಲ ನೀನು, ಲೆಕ್ಕ ಹಾಕು. ಹಾ ಇವ್ಸ್ ದಿನ ಇಷ್ಟೊತ್ತಿಗಾಲೇನ ಕುತ್ತಿಗೆ ತಕ ಗಂಟ್ಲಾಗ ಬಿರಿಯ ತಕ ಉಂಡು ಸ್ಕೂಲ್ಗೆ ಹೋಗಿರೋನು. ಇವತ್ತು ಏನೋ ನನ್ನಿಂದ ಕೆಲಸ ಆಗ್ಬೇಕಾಗೈತೆ ನಿನಗೆ, ಅದಕ್ಕೆ ಇಲ್ಲಿ ಬಂದು ಅರ್ಧ ದಾರಿಗೆ ಬಂದು ತಾತ ನಿನಗೆ ನಿನಗೋಸ್ಕರ ನಾನು ಕಾಯ್ಕೊಂಡು ನಿಂತ್ಕೊಂಡಿದ್ದೀನಿ, ನಿನಗೋಸ್ಕರ ನಾನು ಕಾಯ್ಕೊಂಡು ನಿಂತ್ಕೊಂಡಿದ್ದೀನಿ ಅಂತ ಸುಳ್ಳು ಬಿಡ್ತಿದ್ದಲ್ಲ ನನ್ನ ಮಗಲೇ. ಲೇ ಮಂಜ, ನಾನು ನಿಮ್ಮ ತಾತ ಕಣೋ, ನಿನ್ನಂಥ ಇಂಥವನ ನೂರು ಆಡಿದೀನಿ ನಾನು ನಾನು ಸಣ್ಣವನಾಗಿದ್ದಾಗ. ಹ್ಞೂ, ನನಗೆ ಹೇಳಕ್ ಬಚ್ಚಲ್ಲ ನೀನು, ಲೆಕ್ಕ ಹಾಕು.
ತಾತ, ಮತ್ತೆ ಮತ್ತೀಗ ಏನ್ ಗೊತ್ತೇನ್ ತಾತ, ಅದೇನಾ ಸ್ಕೂಲಾಗೆ ಪೇರೆಂಟ್ಸ್ ಮೀಟಿಂಗ್ ಅಂತ ಮಾಡ್ತಾರ ಕಣ್ ತಾತ. ಇವತ್ತು ಪೇರೆಂಟ್ಸ್ ಮೀಟಿಂಗ್ ಐತೆ. ಅಂದ್ರೆ ಮನೆಗೆ ಮಕ್ಕಳು ಹೆಂಗಿರ್ತವೆ, ಓದ್ಕೊಂತವೆ ಬರ್ಕೊಂತವೆ, ತೀಟಿಗೆ ಮಾಡಲ್ವೇ ಅದು ಇದು ಅಂತಾನ ಪೇರೆಂಟ್ಸು ಅಂದ್ರೆ ಅಪ್ಪಯ್ಯ ಅಮ್ಮಯ್ಯಂತಗೆ ಪೋಷಕರ ತಗೆ ಮೇಷ್ಟ್ರುಗಳು ಮಾತಾಡ್ತಾರೆ. ಅದಕ್ಕೆ ಪೋಷಕರ ಸಭೆ ಅಂತ ಕರೀತಾರೆ. ಅದನ್ನ ನಮ್ಮ ಸ್ಕೂಲಾಗೆ ಮಾಡ್ತಾ ಇದಾರೆ ಕಣ್ತಾತ. ಅದಕ್ಕೆ ನಿಮ್ಮ ಅಪ್ಪಯ್ಯ ಅಮ್ಮಯ್ಯನ ಕರ್ಕೊಂಬರ್ರಿ ಅಂತ ಹೇಳವ್ರೆ. ಅಪ್ಪಯ್ಯನ ಕರ್ಕೊಂಡೋದ್ರೆ ಅಪ್ಪಯ್ಯ ಗೊತ್ತಲ್ಲ ಅಂತ ಮೊದ್ಲೇ ಕುಡ್ದಿರ್ತೈತೆ, ಮೇಷ್ಟ್ರ ತ ಕರ್ಕೊಂಡೋದ್ರೆ ಅದು ಇದು ಅಂತ ಬೈತೈತೆ, ಅದಕ್ಕೆ ಬೇಡ. ಇನ್ನು ಅಜ್ಜಿನೂ ಅಮ್ಮಯ್ಯನ ಕರ್ಕೊಂಡೋದ್ರೆ ಇಲ್ಲು ಸಲ್ಲದೆಲ್ಲ ಚಾಡಿ ಹೇಳ್ತಾರ ಕಣ್ತಾತ. ಅದಕ್ಕೆ ನೀನೇ ಬಾರ್ ತಾತ ನಮ್ಮ ಸ್ಕೂಲ್ ತಕ್ಕೆ ಪೇರೆಂಟ್ಸ್ ಮೀಟಿಂಗಿಗೆ. ತಾತೋ ಇಲ್ಲ ಅನ್ಬೇಡ್ಕಂತಾತ, ಬಾರ್ ತಾತ.
ಏ ಪಾಪ, ನಾನು ಯಾವ ಸ್ಕೂಲ್ ತಕ ಬರಲ್ಲ, ಏನು ಬರಲ್ಲ ಸ್ವಾಮಿ, ನಂಗೆ ಅವೆಲ್ಲ ಗೊತ್ತಾಗಲ್ಲ ಕಣಲ್ಲ. ಹ್ಞೂ ಕಣೋ, ನೀನು ನಿಮ್ಮ ಅಮ್ಮ ಇನ್ನೂ ಅಜ್ಜಿನೋ ಯಾರನ್ನ ಕರ್ಕೊಂಡೋಗು, ನಾನು ಬರಲ್ಲ ಕಣಲಿ.
ತಾತ ಬಾರ್ ತಾತ ನೀನೇನಾ? ಅಲ್ಲಿ ಅಮ್ಮ ಇನ್ನು ಅಜ್ಜಿನೂ ಕರ್ಕೊಂಡೋದ್ರೆ ಮೇಷ್ಟ್ರು ಇಲ್ಲು ಸಲ್ಲದೆಲ್ಲ ಹೇಳ್ತಾರೆ. ಅಮ್ಮ ಹಿಂಗ್ ಕರ್ಕೊಂಡೋದ್ರಂತೂ ಗೊತ್ತಲ್ಲ, ಅದು ಇದು ಚಾಡಿ ಹೇಳ್ತೈತೆ, ಓದ್ಕಮಲ್ಲ ಬರ್ಕಮಲ್ಲ, ಬರೀ ತೀಟಿಗೆ ಮಾಡ್ತಾನೆ, ಶಾದ್ರೆ ಕೈ ಇಕ್ತಾನೆ, ಟಿವಿ ನೋಡ್ಕೊಂಡ್ ಕುಕ್ಕಂತಾನೆ, ಬರೀ ಹೊಲ್ತಕ್ ಹೋಗ್ತಾನೆ, ಅದು ಇದು ಅಂತೆಲ್ಲ ಹೇಳ್ತೈತೆ. ನೀನೇ ಬಾರ್ ತಾತ, ನೀನ್ ಬಂದ್ರೆ ಎಲ್ಲ ಚೆನ್ನಾಗಿ ಹೇಳ್ತೀಯ ತಾತ, ಬಾರ್ ತಾತ ನೀನೇನ?
ಹೋ ನೀನು ಪಾಯ್ಸ್ಕೆಲೋಗ, ನನಗೆ ಗೊತ್ತಾಗಲ್ಲ ಕಣ್ಲ ಸ್ಕೂಲ್ ತಗೆ ಏನು ಮಾತಾಡ್ಬೇಕು, ಮೇಷ್ಟ್ರು ತಗೆ ಹೆಂಗೆ ಎತ್ತ ಅಂತನ ನನಗೆ ಸೈನ್ ಹಾಕಕ್ಕೆ ಬರಲ್ಲ, ನಾನು ಹೆಬ್ಬೆಟ್ಟು ಒತ್ತನು, ನೀನು ನನ್ನ ಬಲವಂತ ಮಾಡ್ತೀಯಲ್ಲ ಮಂಜ. ಏ ಹೋಗಾಸ್ಕೆ ಲೇ ಪಾಪ, ಸುಮ್ಮನೆ ಒಂದು ಕೆಲಸ ಮಾಡ್ಲ, ನಿಮ್ಮ ಅಜ್ಜಿನ ನಿಮ್ಮ ಅಮ್ಮನ ಕರ್ಕೊಂಡು ಹೋಗಲ್ಲ, ನನ್ನ ಯಾಕೆ ಜೀವ ತಿಂತೀಯ?
ಇಲ್ಲ, ನೀನೇ ಬಾ. ಓ, ನೀನೇ ನಿನ್ ತೆಗೇನ್ ಅಲ್ಲೇನು ಏನು ಬರೆಸ್ತಾರೆ, ನಿನ್ ತೆಗೇನ್ ಕಾಗುಣಿತ ಬರೆಸ್ತಾರೆ, ಮುಗ್ಗಿ ಬರೆಸ್ತಾರೆ, ಪಾಠ ಬರೆಸ್ತಾರೆ, ಹ್ಮ್, ಏನು ಬರ್ಸಲ್ ನಿನ್ ತೆಗೆ. ಹ್ಮ್, ಬಂದಿದ್ಯಾ ಸ್ಕೂಲ್ ತಕ್ ಬಂದು ಪೇರೆಂಟ್ಸ್ ಮೀಟಿಂಗ್ ಭಾಗವಹಿಸಿದ್ದ ಅಂತ ಒಂದ್ ಸೈನ್ ಹಾಕಿಸ್ಕೊಂತಾರೆ ಅಷ್ಟೇ. ನಿಂಗ್ ಸೈನ್ ಹಾಕಕ್ ಬರ್ಲಿಲ್ಲ ಅಂದ್ರೆ ಹೆಬ್ಬೆಟ್ಟೆ ಒತ್ತೀವಿಂತ ಬಾ. ಹ್ಮ್, ಅಲ್ಲೇನೋ ಕೇಳ್ತಾರಂತೆ, ಏನು ಕೇಳ್ಕಂತತೋ ಬಾರ್ತತೋ.
ಸರಿ ಕಣ್ಲ ಪಾಪ, ಆತು ನಡಿಯಲ್ಲ, ಬತ್ತೀನಿ ನಡಿಯೋ.
ಹ್ಮ್ ತಾತ ತಾತ ತಾತ, ಮತ್ತೆ ಸ್ಕೂಲ್ ತಕ್ ಬಚ್ಚಲ್ಲ, ಅವಾಗ ಮೇಷ್ಟ್ರ ಏನ್ ಹೇಳ್ಬೇಕು ಗೊತ್ತಾ ನಿಂಗೆ?
ಯಾತು ಹೇಳಲ್ಲ ನಾನು, ನಮ್ಮ ಹುಡುಗ ಓದ್ಕಮಲ್ಲ ಬರ್ಕಮಲ್ಲ ಅಂತ ಹೇಳಿ ನಾಲ್ಕು ನೀನು ತಿಗುದ್ಮೇಲೆ ಬಿಡಿಸೇ ಬತ್ತೀನಿ ನಡಿ ಇವತ್ತು.
ತಾತೋ ಹಂಗ್ ಮಾಡಿ ಕಾಣ್ತತೋ ಆಮೇಲೆ. ಹ್ಮ್ ಹಂಗೆ ಹೇಳ್ಬೇಡ, ಇವಾಗ ನಾನು ಹೇಳ್ಕೊಂಡ್ ಕೊಡ್ತೀನಿ ನೋಡು, ಹಂಗೆ ಹೇಳು. ಮೇಷ್ಟ್ರು ಕೇಳ್ತಾರೆ, ಮಂಜ ಹೆಂಗಪ್ಪ ಮಂತಗೆ ಓದ್ಕಂತಾನೆ ಬರ್ಕಂತಾನೆ ಇಲ್ಲ ಬರೇ ತರ್ಲೆ ಮಾಡ್ಕೊಂಡ್ ಕುಕ್ಕಂತಾನೆ ಅಂತ ಹೇಳ್ತಾ ಕೇಳ್ತಾರೆ ಮೇಷ್ಟ್ರು. ಅವಾಗ ನೀನ್ ಏನ್ ಹೇಳ್ಬೇಕು ಗೊತ್ತೇ? ಇಲ್ಲ ಸಾ ಓದ್ಕಂತಾನ ನಮ್ಮ ಹುಡುಗ, ಓದ್ಕೊಂಬದ್ರೆ ಎತ್ತಿದ ಕೈ ರಾತ್ರಿ ಒಂಬತ್ತುವರೆ ತನಕ ಓದ್ಕೊಂತಾನೆ, ಆಮೇಲೆ ಒಂದ್ ಸಣ್ಣ ಟಿವಿ ನೋಡಿ ಉಂಡು ಮನಿಕೆಂತಾನೆ ಅಂತ ಹೇಳ್ಬೇಕು. ಹಾ ತೀಟ್ಕೆ ಗೀಟ್ಗೆ ಮಾಡ್ತಾನೆ ಅಂದ್ರೆ, ಏ ಇಲ್ಲ ಮೇಷ್ಟ್ರೆ, ತೀಟ್ಗೆನು ಮಾಡಲ್ಲ ಏನು ಮಾಡಲ್ಲ, ಹೇಳಿದ ಮಾತೆಲ್ಲ ಕೇಳ್ತಾನೆ, ಮಂತಗೆ ಇರ್ತಾನೆ, ಎಲ್ಗೂ ಹೋಗಲ್ಲ. ಅಪ್ಪಯ್ಯ ಅಮ್ಮಯ್ಯ ಅಜ್ಜಿ ನಾ ತಾತನ ಮಾತು ಅಂದ್ರೆ ಅವನಿಗೆ ಪಂಚ ಪ್ರಾಣ, ಅವ್ರ ಮಾತು ಮೀರಲ್ಲ ಅಂತಾನ ಹೇಳ್ಬೇಕು ನೀನು. ಆಮೇಲೆ ಆ, ಏನು ಬದುಕು ಬಾಳು ಮಾಡಲ್ಲ ಓದ್ಕಮಲ್ಲ ಅಂತ ಹೇಳ್ಗಿಳಿ ಯಾಕಂತತೋ. ಹ್ಞೂ ಈಗಲೇ ಹೇಳಿದ್ದೀನಿ.
ಹ್ಞೂ ಆತ್ ಸರಿ ಬಿಡು, ನೀನು ಹೆಂಗೆ ಹೇಳ್ಕೊಂಡು ಕೊಟ್ಟಿದ್ಯಾ ಮೇಷ್ಟ್ರ ತಗ ಹಂಗೆ ಹೇಳ್ತೀನಿ.
ಅದಕ್ಕೆ ನಮ್ ತಾತ ಅಂದ್ರೆ ನನ್ಗೆ ಯಾವಾಗ್ಲೂ ಇಷ್ಟ. I love you ತಾತ.